ಆತ್ಮೀಯ ವಿದ್ಯಾರ್ಥಿಗಳಿಗೆ Kannadakosha ಚಾನೆಲ್ಗೆ ಸುಸ್ವಾಗತ. S S L C ತಿಳಿಗನ್ನಡ ದ್ವಿತೀಯ ಭಾಷಾ ಪಠ್ಯಪುಸ್ತಕದ ಮೊದಲ ಗದ್ಯ ಭಾಗ ಒಣ ಮರದ ಗಿಳಿ, ಬರೆದವರು ಆರಾ ಮಿತ್ರ. ಈ ಪಾಠವನ್ನು ಇಂದು ತಿಳಿದುಕೊಳ್ಳೋಣ. ಮೊದಲಿಗೆ ಕೃತಿಕಾರರ ಪರಿಚಯ. ಆರಾ ಮಿತ್ರ ಅವರು ಸಾವಿರದ ಒಂಬೈನೂರ ಮೂವತ್ತೈದು ಮಂಡ್ಯ ಜಿಲ್ಲೆಯ ಅಕ್ಕಿಹೆಬ್ಬಾಳು ಎಂಬಲ್ಲಿ ಜನಿಸಿದರು. ಇವರ ಪೂರ್ಣ ಹೆಸರು ಅ ಅಂದ್ರೆ ಅಕ್ಕಿ ಹೆಬ್ಬಾಳು, ರ ಅಂದ್ರೆ ರಾಮಣ್ಣ, ಹಾಗೆ ಮಿತ್ರ. ಅಕ್ಕಿ ಹೆಬ್ಬಾಳು ರಾಮಣ್ಣ ಮಿತ್ರ, ಇದು ಇವರ ಪೂರ್ಣ ಹೆಸರು. ಇವರು ಬರೆದಂತಹ ಕೃತಿಗಳು ಆರತಕ್ಷತೆ ಮತ್ತು ಇತರ ಪ್ರಬಂಧಗಳು, ನಾನೇಕೆ ಕೊರೆಯುತ್ತೇನೆ ಮತ್ತು ಇತರ ಪ್ರಬಂಧಗಳು, ಕವಿಗಳ ಬೆನ್ನೇರಿ, ಒಳನೋಟಗಳು, ಕೈಲಾಸಂ ಬದುಕು ಬರಹ ಇತ್ಯಾದಿ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ನವರತ್ನರಾಮ್ ಪ್ರಶಸ್ತಿ, ವರ್ಧಮಾನ ಪ್ರಶಸ್ತಿ, ಕಾವ್ಯಾನಂದ ಪುರಸ್ಕಾರ, ಗೊರೂರು ಸಾಹಿತ್ಯ ಪ್ರಶಸ್ತಿ ಹಾಗೂ ಧರ್ಮಶ್ರೀ ನಗೆರಾಜ ಪ್ರಶಸ್ತಿಗಳು ಲಭಿಸಿವೆ. ಇವಿಷ್ಟು ಇವರಿಗೆ ಬಂದಂತಹ ಇವರು ಬರೆದಂತಹ ಕೃತಿಗಳು ಹಾಗೂ ಬಂದಂತಹ ಪ್ರಶಸ್ತಿಗಳು. ಇವು ಇವುಗಳಲ್ಲಿ ನಿಮಗೆ ಸುಲಭವಾದಂಥ ಈಸಿಯಾದಂಥ ಕೆಲವು ಪುಸ್ತಕಗಳು ಹಾಗೂ ಪ್ರಶಸ್ತಿಗಳನ್ನ ಅಭ್ಯಾಸ ಮಾಡಿ ನೀವು ನೀವು ಕಲಿಯಬಹುದು. ಪಾಠ ಪ್ರವೇಶ. ನೆಮ್ಮದಿಯ ನಾಳೆಗಾಗಿ ಇಂದೇ ನಾವು ಒಳಿತನ್ನು ಕಲಿಯಬೇಕು. ಈ ಕಲಿಕೆಯು ಓದಿನಿಂದ, ಕೇಳುವಿಕೆಯಿಂದ, ಸಮಾಜದಿಂದ, ಪ್ರಕೃತಿಯಿಂದ, ಪ್ರಾಣಿ ಪಕ್ಷಿಗಳಿಂದ ಲಭ್ಯವಾಗುತ್ತದೆ. ಹಾಗಾಗಬೇಕಾದರೆ ಸಕಾರಾತ್ಮಕವಾಗಿ ಚಿಂತಿಸುವ ಒಳಗಣ್ಣು ಬೇಕು. ಹಾಗೆ ಕಲಿತುದನ್ನು ಬದುಕಿನಲ್ಲಿ ಅಳವಡಿಸಿಕೊಂಡಾಗ ಪಡೆದ ಶಿಕ್ಷಣಕ್ಕೆ ಸಾರ್ಥಕತೆ ಸಿಕ್ಕಂತಾಗುತ್ತದೆ. ಪ್ರಸ್ತುತ ಪಾಠದಲ್ಲಿ ಗಿಳಿಯೊಂದರ ಕೃತಜ್ಞತಾ ಭಾವವು ಸುಂದರವಾಗಿ ಚಿತ್ರಿತವಾಗಿದೆ. ಪ್ರಕೃತಿಯನ್ನು ಪ್ರೀತಿಸಬೇಕು. ಪ್ರೀತಿಸುವುದರ ಸಂಕೇತವಾಗಿ ನಮ್ಮ ಪರಿಸರವನ್ನು ಸದಾ ಸಸ್ಯ ಸಮೃದ್ಧವಾಗಿರುವಂತೆ ಇರಿಸಿಕೊಳ್ಳಬೇಕು. ನಮ್ಮ ಸರ್ವಾಂಗೀಣ ಬೆಳವಣಿಗೆಗೆ ಕಾರಣಕರ್ತರಾದ ಎಲ್ಲರನ್ನೂ ಎಲ್ಲವನ್ನೂ ಕೃತಜ್ಞತೆಯಿಂದ ಗೌರವಿಸಬೇಕು ಎಂಬ ಸಂದೇಶ ಇಲ್ಲಿದೆ. ಮಕ್ಕಳೇ, ಈ ಪಾಠದ ಮೂಲಕ ಕವಿ ಲೇಖಕರು ಯಾವ ಸಂದೇಶ, ಮೆಸೇಜ್ ಅನ್ನ ಕೊಡ್ತಾರೆ ಅಂತ ಹೇಳಿದ್ರೆ, ನಮ್ಮ ಮುಂದಿನ ನಾಳೆಗಾಗಿ, ನಾಳೆ ಅಂತ ಹೇಳಿದ್ರೆ ಫ್ಯೂಚರ್, ನಮ್ಮ ಭವಿಷ್ಯಕ್ಕಾಗಿ ನಾವು ಒಳ್ಳೆಯದನ್ನ, ಒಳಿತನ್ನು ಕಲಿಯಬೇಕು. ಗುಡ್ ಥಿಂಗ್ಸ್ ಅಂತ ನಾವೇನ್ ಕರಿತೀವಿ ಅದನ್ನ ಸದಾ we should learn. ಹಾಗೆ ಈ ಒಳ್ಳೆಯದು ಅನ್ನೋದನ್ನ ನಾವು ಯಾವಾಗ ಕೇಳ್ತೀವಿ? ಓದಿನಿಂದ, ಬೈ ರೀಡಿಂಗ್, ಕೇಳುವಿಕೆಯಿಂದ, ಬೈ ಲಿಸನಿಂಗ್, ಹಾಗೆ ಸಮಾಜದಿಂದ, ಸೊಸೈಟಿಯಿಂದ, ಸುತ್ತಮುತ್ತಲಿನ ಸರೌಂಡಿಂಗ್ ಎನ್ವಿರಾನ್ಮೆಂಟಿಂದ ನಾವು ತಿಳ್ಕೊತೀವಿ. ಹಾಗೆ ಆ ಕಲಿತು ಏನು ಕಲ್ತಿದೀವಿ ಅದನ್ನ ಹಾಗೆ ಬಿಡಬಾರ್ದು, ಅದು ವೇಸ್ಟ್ ಆಗೋದಕ್ಕೆ ನಾವು ಬಿಡಬಾರ್ದು. ಅದನ್ನ ನಮ್ಮ ಲೈಫ್ಗೆ ಅಳು ಅಡಾಪ್ಟ್ ಮಾಡ್ಕೋಬೇಕು ಅಥವಾ ಅದನ್ನ ಅಳವಡಿಸ್ಕೊಂಡು ಫಾಲೋ ಮಾಡಬೇಕು. ಆಗ ಮಾತ್ರ ನಾವೇನ್ ಕಲ್ತಿರ್ತೀವಿ ಆ ಒಂದು ಎಜುಕೇಶನ್ ಇರ ಇರಬಹುದು, ಒಳ್ಳೆಯ ಒಂದು ಆ ಬುದ್ಧಿ ಇರ್ಬೋದು, ಇದು ಇದಕ್ಕೆ ಸಾರ್ಥಕತೆ ಸಿಗುತ್ತೆ.
ಈ ಒಂದು ಪಾಠದಲ್ಲಿ ಗಿಳಿಯು ಕೂಡ ಒಂದು ಕೃತಜ್ಞತಾ ಭಾವವನ್ನ ವ್ಯಕ್ತಪಡಿಸುತ್ತೆ. ಆ ಒಂದು ಕೃತಜ್ಞತಾ ಭಾವ ಈ ಪಾಠದ ಮೂಲಕ ಚಿತ್ರಿತವಾಗಿದೆ. ಪ್ರಕೃತಿಯನ್ನ ನಾವು ಹೇಗೆ ಪ್ರೀತಿಸ್ಬೇಕು? ಗಿಳಿ ಒಣಮರದಲ್ಲಿ ಇದ್ರೂ ಕೂಡ ಆ ಒಣ ಆ ಗಿಳಿಗಳಿಗೆ ಅಥವಾ ಪಕ್ಷಿಗಳಿಗೆ ಸಾಮಾನ್ಯವಾಗಿ ಹಸಿರಿನಿಂದ, ಹೂವಿನಿಂದ, ಫಲಪುಷ್ಪಗಳಿಂದ ಕೂಡಿರ್ತಕ್ಕಂಥ ಮರ ತುಂಬಾ ಇಷ್ಟ. ಆದ್ರೆ ಇದು ಒಣ ಮರದಲ್ಲಿ ಇರ್ ಇರುತ್ತೆ. ಸೊ ಅದು ಯಾಕೆ ಅಂತ ಅನ್ನೋ ಒಂದು ಆ, ಕಥೆಯನ್ನ ಈ ಪಾಠದಲ್ಲಿ ನಿಮಗೆ ಅರಮಿತ್ರ ಹೇಳ್ತಾ ಹೋಗ್ತಾರೆ. ಈ ಪಾಠದ ಮೂಲಕ ಪ್ರಕೃತಿಯನ್ನ ಯಾಕೆ ಪ್ರೀತಿಸ್ಬೇಕು, ಅದರ ಸಂಕೇತವಾಗಿ ಒಂದು ಪರಿಸರವು ಸಸ್ಯ ಸಮೃದ್ಧಿಯಿಂದ ಕೂಡಿರುವಂತೆ ನೋಡಿಕೊಳ್ಳಬೇಕು. ಅಂದ್ರೆ ಯಾವಾಗ್ಲೂ ನಾವು ಆ, ಮನುಷ್ಯರನ್ನೇ ನೋಡ್ತಾ ಅಥವಾ ಮನುಷ್ಯರಿಗೆ ಒಳ್ಳೇದ್ ಮಾಡ್ಬೇಕು ಅಂತಲ್ಲ, ಪ್ರಕೃತಿಯನ್ನು ನಾವು ಚೆನ್ನಾಗಿ ನೋಡ್ಕೋಬೇಕು. ಅದು ಸಸ್ಯದಿಂದ ಗ್ರೀನ್ ಆಗಿ ಸಮೃದ್ಧಿಯಿಂದ ನೋಡ್ ಆ, ಇರುವಂತೆ ನಾವು ಕಾಪಾಡಬೇಕು. ಅದರ ಹೊಣೆ ಕೂಡ ನಮ್ಮದೇ. ಹೀಗೆ ನಮಗೆ ಉಪಕಾರ ಮಾಡಿದವರನ್ನ ಕೃತಜ್ಞತೆಯಿಂದ ಗೌರವ ಗೌರವಿಸಬೇಕು. ಪ್ರಕೃತಿ ನಮ್ಗೆ ಏನೆಲ್ಲ ಕೊಟ್ಟಿದೆ, ಏನೆಲ್ಲ ಸಂಪತ್ತನ್ನ ಕೊಟ್ಟಿದೆ, ಪ್ರಕೃತಿ ಇಲ್ಲದೆ ನಾವಿಲ್ಲ. ಹಾಗಾಗಿ ಆ ನಾವು ಆ ಒಂದು ಪ್ರಕೃತಿಗೆ ಕೃತಜ್ಞತೆಯ ಭಾವವನ್ನ ತೋರಿಸ್ಬೇಕು, ಗೌರವಿಸ್ಬೇಕು ಅನ್ನೋದು ಈ ಒಂದು ಪಾಠದ ಸಂದೇಶ ಆಗಿದೆ. ಪಾಠ. ಕಾಶಿಯಲ್ಲಿ ಒಬ್ಬ ಬೇಡನಿದ್ದನು. ಅವನು ಎಂದಿನಂತೆ ಬೇಟೆಯಾಡಲು ಹೊರಟ. ಕಾಶಿ ಕಾಶಿ ನಿಮಗೆಲ್ಲ ಗೊತ್ತಿದೆ. ಕಾಶಿಯಲ್ಲಿ ವಿಶ್ವನಾಥ ದೇವರನ್ನ ನಾವು ಕಾಣಬಹುದು. ಇದು ಪುಣ್ಯಕ್ಷೇತ್ರ ಕೂಡ. ಕಾಶಿ ರಾಮೇಶ್ವರ ಹೆಸರನ್ನ ಎಲ್ಲರೂ ಕೇಳಿರ್ತೀರಿ ಅಂತ ಅನ್ಕೊಳ್ತೀನಿ. ಇಲ್ಲಿ ಒಬ್ಬ ಬೇಡ ಅಥವಾ ಏನು ಬೇಟೆಗಾರ ಅಂತ ನಾವೇನ್ ಕರಿತೀವಿ, ಅವನು ಬೇಟೆಯಾಡೋದಕ್ಕೆ ಹೊರಡ್ತಾನೆ. ಪ್ರಾಣಿಗಳನ್ನು ಕೊಲ್ಲಲು ಅವನು ವಿಷ ಸವರಿದ ಬಾಣಗಳನ್ನು ಸಿದ್ಧ ಮಾಡಿಕೊಂಡಿರುತ್ತಿದ್ದ. ಈ ಪ್ರಾಣಿಗಳನ್ನ ಬೇಟೆಯಾಡೋದಕ್ಕೆ ಅವನು ವಿಷ ಸವರಿದ ಪಾಯ್ಸನಸ್ ಆರೋಸ್ ಅನ್ನ ಇವನು ಬಿಡ್ತಾ ಇದ್ದ. ಆಗ ಆ ಆರೋ ಯಾವ ಪ್ರಾಣಿಗೆ ತಗುಲುತ್ತೆ ಆ ಪ್ರಾಣಿ ಅಲ್ಲೇ ಸತ್ತು ಬೀಳ್ತಾ ಇತ್ತು. ವಿಷ ಸವರಿದ ಬಾಣಗಳನ್ನು ಸಿದ್ಧ ಮಾಡಿಕೊಂಡಿರುತ್ತಿದ್ದ. ಈ ಬಾಣಗಳು ಬಾಣ ತಗುಲಿದ ಕೂಡಲೇ ಪ್ರಾಣಿಗಳು ನಂಜಾಗಿ ಸಾಯುತ್ತಿದ್ದವು. ನಂಜು ಅಂತ ಹೇಳಿದ್ರೆ ವಿಷ. ಆ ಬೇಟೆಗಾರ ವಿಷ ಸವರಿದ ಬಾಣವನ್ನ ಯಾವಾಗ ಬಿಡ್ತಾ ಇದ್ದ, ಅದು ತಗುಲಿದಂತಹ ಪ್ರಾಣಿ ಆ ವಿಷದಿಂದ, ಪಾಯ್ಸನ್ದಿಂದ ಆ ಸಾಯ್ತಾ ಇತ್ತು. ಬೇಟೆಗಾರನು ಕಣ್ಣಿಗೆ ಬಿದ್ದ ಒಂದು ಜಿಂಕೆಯನ್ನು ಬೆನ್ನಟ್ಟಿ ಬೆನ್ನಟ್ಟಿದ್ದ. ಅದು ಬಾಣಕ್ಕೆ ಗುರಿಯಾಗುವಷ್ಟು ದೂರಕ್ಕೆ ಬಂದಾಗ ವಿಷಯುಕ್ತ ಬಾಣವನ್ನು ಎಳೆದು ಬಿಟ್ಟ. ಆದರೆ ಜಿಂಕೆ ಹಾರಿ ತಪ್ಪಿಸಿಕೊಂಡಿತು. ಆ ಬಾಣವು ಒಂದು ಮರಕ್ಕೆ ತಾಕಿತು. ಬೇಟೆ ಇಲ್ಲಿ ಬೇಟೆಗಾರ ಆ ಬೇಟೆ ಆಡೋದಿಕ್ಕೆ ಅಂತ ಬರ್ತಾನೆ. ಆಗ ಅವನ ಕಣ್ಣಿಗೆ ಒಂದು ಜಿಂಕೆ ಜಿಂಕೆ ಆ ಕಾಣುತ್ತೆ. ಆಗ ಅದನ್ನ ಹಿಂಬಾಲಿಸಿದಂತಹ ಬೇಟೆಗಾರ ಅದಕ್ಕೆ ವಿಷ ಸವರಿದಂತಹ ಒಂದು ಬಾಣವನ್ನ ಎಳೆದು ಬಿಡ್ತಾನೆ. ಆಗ ಆ ಜಿಂಕೆ ಹಾರಿ ತಪ್ಪಿಸ್ಕೊಳ್ಳುತ್ತೆ. ಆ ಬಾಣ ನೇರವಾಗಿ ಒಂದು ಮರಕ್ಕೆ ಹೋಗಿ ತಗುಲುತ್ತೆ. ಆ ಬಾಣವು ಒಂದು ಮರಕ್ಕೆ ತಾಕಿತು. ವಿಷದ ಪ್ರಭಾವದಿಂದ ಆ ಮರ ಒಣಗಿ ನಿಂತಿತು. ಆ ಬಿಟ್ಟಂತಹ ಬಾಣ ನೇರವಾಗಿ ಮರಕ್ಕೆ ತಗುಲುತ್ತೆ. ಆಗ ವಿಷದ ಪ್ರಭಾವದಿಂದ ಆ ಮರ ಏನಾಗುತ್ತೆ, ಒಣಗಿ ಡ್ರೈ ಆಗಿ ನಿಂತಿದೆ. ಅದರ ಫಲ ಸಮೃದ್ಧಿ, ಪುಷ್ಪ ಸಾರಿ ಪುಷ್ಪ ಸಮೃದ್ಧಿ, ಫಲ ಸಮೃದ್ಧಿ, ಹಸಿರಿನ ಸಿರಿ ಎಲ್ಲವೂ ಮಾಯವಾದವು. ಯಾವಾಗ ಆ ವಿಷದ ನಂಜು ಮರಕ್ಕೆ ತಗುಲುತ್ತೆ, ಹಾಗಾದ್ರೆ ಅದರಲ್ಲಿದ್ದಂತಹ ಒಂದು ಹೂಗಳು, ಹಣ್ಣುಗಳು, ಹಾಗೆ ಆ ಗ್ರೀ ಹಸಿರು ಎಲೆಗಳಿಂದ ಕೂಡಿರ್ತಕ್ಕಂಥ ಆ ಹಸಿ ಗ್ರೀನ್ ಗ್ರೀನ್ ಆಗಿದ್ದಂತಹ ಒಂದು ಮರ ಎಲ್ಲ ಕೂಡ ಒಣಗಿ ಉದುರಿ ಹೋಗುತ್ತೆ, ಮಾಯವಾಯಿತು ಅಂತ ಹೇಳ್ತಾರೆ. ಅಲ್ಲಿ ಬಹುಕಾಲದಿಂದ ಒಂದು ಗಿಳಿ ವಾಸ ಮಾಡುತ್ತಿತ್ತು. ಮರ ಒಣಗಿ ನಿಂತರೂ ಗಿಳಿ ಆ ಮರದ ಪೊಟರೆಯನ್ನು ಬಿಟ್ಟು ಹೋಗಲಿಲ್ಲ. ಸೊ ಇಷ್ಟು ದಿನ ಸಮೃದ್ಧವಾಗಿ ಇದ್ದಂತಹ ಮರದಲ್ಲಿ ವಾಸ ಮಾಡ್ತಿದ್ದಂತಹ ಒಂದು ಗಿಳಿ ಆ ಮರಗಿ ಮರ ಒಣಗಿ ನಿಂತರೂ ಕೂಡ ಆ ಪೊಟರೆಯನ್ನ ಅದು ಬಿಟ್ಟು ಹೋಗಲಿಲ್ಲ. ಅಲ್ಲಿ ಸಂಚರಿಸುತ್ತಿದ್ದ ಇಂದ್ರ ಇದನ್ನು ನೋಡಿದ. ಅವನಿಗೆ ಆಶ್ಚರ್ಯವಾಯಿತು. ಗಿಳಿಯನ್ನು ಕರೆದು, ಇಂತಹ ಒಣಮರದಲ್ಲಿ ಏಕೆ ವಾಸ ಮಾಡುತ್ತಿದ್ದೀಯಾ ಎಂದು ಕೇಳಿದ. ಆ ಮಾತಿಗೆ ಗಿಳಿ ಹೀಗೆ ಹೇಳಿತು. ಸೊ ಅದೇ ದಾರಿಯಲ್ಲಿ ಸಂಚರಿಸುತ್ತಿದ್ದ ಹೋಗ್ತಾ ಇದ್ದಂತಹ ಇಂದ್ರ ಇದನ್ನ ನೋಡ್ತಾನೆ. ಅಂದ್ರೆ ಆ ಒಣಗಿರ್ತಕ್ಕಂಥ ಬೋಳು ಮರದಲ್ಲಿ ಒಂದು ಗಿಳಿ ಇರೋದನ್ನ ನೋಡ್ತಾನೆ. ಅವನಿಗೆ ಅದನ್ನ ನೋಡಿ ಆಶ್ಚರ್ಯ ಆಗುತ್ತೆ. ಸಾಮಾನ್ಯವಾಗಿ ಅಂದ್ರೆ ಸಾಮಾನ್ಯವಾದ ಒಂದು ವರ್ತನೆ ಏನು, ಬಿಹೇವಿಯರ್ ಏನು, ಎಲ್ಲಾ ಜೀವಿಗಳು ಸಮೃದ್ಧವಾದಂತಹ ಆ ಹಣ್ಣಿನಿಂದ ಹೂವಿನಿಂದ ಕೂಡಿರ್ತಕ್ಕಂಥ ಮರದಲ್ಲೇ ವಾಸ ಮಾಡುತ್ತೆ. ಆದ್ರೆ ಇದ್ಯಾಕೆ ಈ ಒಂದು ಬೋಳದಂತಹ ಎಲೆಗಳಿಲ್ಲದಂತಹ ಒಂದು ಒಣ ಒಣಗಿರುವಂತಹ ಒಂದು ಮರದಲ್ಲಿ ವಾಸ ಮಾಡ್ತಿದೆಯಲ್ಲ ಅಂತ ಹೇಳಿ ಆ ಅಲ್ಲಿ ಬಂದು ಕೇಳ್ತಾನೆ. ಆ ಮಾತಿಗೆ ಗಿಳಿ ಏನಂತ ಉತ್ತರ ಕೊಡುತ್ತೆ? ಗಿಳಿ ಹೀಗೆ ಹೇಳುತ್ತೆ, ಹಲವಾರು ವರ್ಷಗಳಿಂದ ಈ ಮರ ನನಗೆ ಆಶ್ರಯ ಕೊಟ್ಟಿದೆ, ಹಣ್ಣು ಕೊಟ್ಟಿದೆ, ತನ್ನ ಹಸಿರು ಬಣ್ಣದಿಂದ ಮನಸ್ಸಿಗೆ ಮುದ ನೀಡಿದೆ, ನೆರಳು ನೀಡಿದೆ. ಆದರೆ ಈಗ ದುರದೃಷ್ಟದಿಂದ ಅದನ್ನು ರೋಗ ಬಡತನಗಳು ಕಿತ್ತು ತಿನ್ನುತ್ತಿವೆ.
ಗಿಳಿ ಹೇಳುವಂತೆ ಮಕ್ಕಳೇ, ಇಲ್ಲಿ ಗಿಳಿ ಹಲವಾರು ವರ್ಷಗಳಿಂದ, ಫಾರ್ ಸೋ ಮೆನಿ ಇಯರ್ಸ್ ಅಥವಾ ಅಥವಾ ಏನೋ ಅನೇಕ ದಿನಗಳಿಂದ ಈ ಒಂದು ಮರದಲ್ಲೇ ಗಿಳಿ ವಾಸ ಮಾಡ್ತಾ ಇತ್ತು. ಅದು ಈ ಇದಕ್ಕೆ ಒಂದು ಆಶ್ರಯ ಕೊಟ್ಟಿತ್ತು. ಆಶ್ರಯ ಅಂತ ಹೇಳಿದ್ರೆ ಶೆಲ್ಟರ್ ಅಥವಾ ಆ ವಾಸ ಮಾಡೋದಕ್ಕೆ ಜಾಗವನ್ನ ಕೊಟ್ಟಿತ್ತು. ಹಾಗೆ ತಿನ್ನೋದಕ್ಕೆ ಹಣ್ಣು ಕೊಟ್ಟಿದೆ, ಫ್ರೂಟ್. ಹಣ್ಣು ಅಂತ ಹೇಳಿದ್ರೆ ಫಲ. ತನ್ನ ಹಸಿರು ಬಣ್ಣದಿಂದ ತನ್ನ ಮನಸ್ಸಿಗೆ ಮುದ ನೀಡಿತ್ತು. ಹಾಗೆ ತನ್ನ ಹಸಿರು ಆ ಗ್ರೀನ್ ಆದಂತಹ ಒಂದು ಆ ಎಲೆಗಳಿಂದ, ಆ ನೆರಳಿನಿಂದ ಆ ಮನಸ್ಸಿಗೆ ಆಹ್ಲಾದವನ್ನ, ಸಂತೋಷವನ್ನ ನೀಡಿತ್ತು. ಹಾಗೆ ನೆರಳು ನೀಡಿದೆ, ಶೆಲ್ಟರ್, ಶ ಆ ಶೇಡನ್ನ ಕೊಡ್ತಾ ಇದ್ದಿದ್ರಿಂದ ಬಿಸಿಲಿನ ತಾಪವನ್ನ ಕೂಡ ಗಿಳಿ ನೋಡಿಲ್ಲ. ಆದರೆ ಈಗ ದುರದೃಷ್ಟದಿಂದ ಅದನ್ನು ರೋಗ ಬಡತನಗಳು ಕಿತ್ತು ತಿನ್ನುತ್ತಿವೆ. ಈಗ ಅನ್ಫಾರ್ಚುನೇಟ್ ಆಗಿ ಅಂದ್ರೆ ದುರದೃಷ್ಟದಿಂದ ಆ ಅದಕ್ಕೆ ರೋಗ ಬಡತನಗಳು, ಅಂದ್ರೆ ರೋಗ ಅಂತ ಹೇಳಿದ್ರೆ ಒಂದು ಡಿಸೀಸ್, ಕಾಯಿಲೆ ಅಂತ ನಾವು ಕರಿತೀವಿ. ಹಾಗೆ ಬಡತನ, ಪಾವರ್ಟಿ ಅಂತ ನಾವೇನ್ ಕರಿತೀವಿ, ಇವು ಆ ಮರಕ್ಕೆ ಬಂದಿದೆ. ಅದು ಅದರ ಒಂದು ಏನು ದುರದೃಷ್ಟ ಅಂತ ಹೇಳಿ ಗಿಳಿ ಇಂದ್ರನಿಗೆ ಉತ್ತರವನ್ನ ಕೊಡುತ್ತೆ. ಹಾಗೆಂದು ಈ ಸ್ಥಿತಿಯಲ್ಲಿ ನಾನು ಅದನ್ನು ಕೈಬಿಟ್ಟು ಬೇರೆ ಕಡೆ ಹೋಗಿ ಆ ಮರಕ್ಕೆ ಕೃತಜ್ಞನಾಗಲೇ? ನಾನು ಎಲ್ಲೋ ಹೋಗಿ ಆಹಾರವನ್ನು ಸಂಪಾದಿಸಿಕೊಂಡು ಬರುತ್ತೇನೆ, ಆದರೆ ವಾಸ ಮಾತ್ರ ಇಲ್ಲೇ. ಸುಖ ಸಂಪತ್ತಿನ ಕಾಲದಲ್ಲಿ ಜೊತೆಗಿದ್ದವರು ದುರ್ಬರ ಗಳಿಗೆಯಲ್ಲಿ ಕೂಡ ಅದರ ಜೊತೆಗೇ ಇದ್ದು ಉಪಕಾರ ಸ್ಮರಣೆ ಮಾಡಬೇಕು. ಅದಕ್ಕೂ ಒಳ್ಳೆಯ ದಿನ ಬರಲಿ ಎಂದು ಹಾರೈಸಬೇಕು ಎಂದಿತು. ಮಕ್ಕಳೇ, ಗಿಳಿ ಆ ಮರದಲ್ಲಿ ಹಲವಾರು ವರ್ಷದಿಂದ ವಾಸ ಮಾಡ್ತಾ ಇದ್ದಿದ್ರಿಂದ ಆ ಮರ ಒಣಗಿ ನಿಂತರೂ ಕೂಡ ಆ ಮರದಲ್ಲಿ ವಾಸ ಮಾಡ್ತಾ ಇತ್ತು. ಹಾಗೆ ಅದು ಏನ್ ಹೇಳುತ್ತೆ, ಆ ನಾವು ಸುಖ ಸಂಪತ್ತಿನ ಕಾಲದಲ್ಲಿ ಅಂದ್ರೆ ಅದಕ್ಕೆ ಸುಖವಾಗಿದ್ದಂತಹ ಒಂದು ಸಂದರ್ಭದಲ್ಲಿ ಅದ್ರ ಜೊತೆಗಿದ್ದು, ಈಗ ಅದಕ್ಕೆ ಆ ದುರ್ಬರ ಗಳಿಗೆ ಅಥವಾ ಏನು ಆ ಕೆಟ್ಟ ಸಂದರ್ಭ, ಆ ಬಡತನ, ರೋಗ ಎಲ್ಲ ಇದೆ ಆ ಮರಕ್ಕೆ. ಇಂತಹ ಕಷ್ಟ ಕಾಲದಲ್ಲಿ ನಾವು ಅದನ್ನ ಬಿಟ್ಟು ಹೋಗ್ಬಾರ್ದು. ಅದರ ಜೊತೆಯಲ್ಲೇ ಇದ್ದು ಆ ಗಿಳಿಯ ಸಾರಿ ಆ ಒಂದು ಮರದ ಆ ಹಸಿರಿನಿಂದ ಮರದ ಸಂಪತ್ತಿಗೆ ನಾವು ಹಾರೈಸಬೇಕು ಅಂತ ಹೇಳಿ ಒಂದು ಇಂದ್ರನಿಗೆ ಆ ಆಶಯವನ್ನ ವ್ಯಕ್ತಪಡಿಸುತ್ತೆ. ಇಂದ್ರನಿಗೆ ಸಂತೋಷವಾಯಿತು. ಗಿಳಿಯ ನಡತೆ ಕೂಡ ಸಾಮಾನ್ಯವಾದ ಲೋಕವರ್ತನೆ ಲೋಕವರ್ತನೆಗೆ ವಿರುದ್ಧವಾಗಿದೆ ಎಂದುಕೊಂಡ ಆ ಗಿಳಿಯ ತತ್ವನಿಷ್ಠೆಯನ್ನು ಮೆಚ್ಚಿಕೊಂಡ.
ಮನುಷ್ಯನ ಆದರ್ಶ ಬದುಕಿಗೆ ಈ ಸೂತ್ರ ಮಾದರಿಯಾಗಬಲ್ಲದು ಎಂದುಕೊಂಡ. ಹೀಗೆ ಪರಹಿತಾಕಾಂಕ್ಷಿಯಾಗಿರುವ ಗಿಳಿರಾಯನಿಗೆ ಏನಾದರೂ ವರವನ್ನು ಕೊಡಬೇಕು ಎಂದು ತೀರ್ಮಾನಿಸಿದ. ಅದರ ಶ್ರದ್ಧೆಯನ್ನು ಮೆಚ್ಚಿ ಏನಾದರೂ ವರವನ್ನು ಕೇಳು, ಕೊಡುತ್ತೇನೆ ಎಂದ. ಅದು ಎಂಥ ಜನ್ಮ ಬಯಸಿದ್ದರೂ, ಎಂಥ ಭೋಗವನ್ನು ಬಯಸಿದ್ದರೂ ಕೊಡಲು ಅವನು ಸಿದ್ಧನ ಸಿದ್ಧನಾಗಿದ್ದ. ಆದರೆ ಆ ಗಿಳಿ ಕೇಳಿದ್ದು ಏನು ಗೊತ್ತೇ? ಆ ಗಿಳಿಯ ಒಂದು ಮಾತನ್ನ ಕೇಳಿದಂತಹ ಇಂದ್ರನಿಗೆ ತುಂಬಾ ಸಂತೋಷ ಆಗುತ್ತೆ. ಸೊ ಆಗ ಗಿಳಿಯ ನಡತೆ ಕೂಡ ಸಾಮಾನ್ಯವಾದ ಲೋಕವರ್ತನೆಗೆ ವಿರುದ್ಧವಾಗಿದೆ. ಹೀಗೆ ಇಲ್ಲಿ ಸಾಮಾನ್ಯವಾದ ಒಂದು ಕ್ಯಾರೆಕ್ಟರ್ ಅಥವಾ ಒಂದು ಗುಣ ಏನಿದೆ ಅಂತ ಹೇಳಿದ್ರೆ, ಎಲ್ಲಿ ನಮಗೆ ಸುಖ ಸಿಗುತ್ತೆ ಆ ಕಡೆ ಹೋಗೋದು. ಆದರೆ ಇಲ್ಲಿ ಗಿಳಿಯ ಒಂದು ವರ್ತನೆ ಆಪೋಸಿಟ್ ಆಗಿ ವಿರುದ್ಧವಾಗಿ ಕಾಣುತ್ತೆ. ಆದ್ರೆ ಇಲ್ಲಿ ಗಿಳಿಗೆ ಒಂದು ತತ್ವನಿಷ್ಠೆ ಇರೋದನ್ನ ಇಂದ್ರ ಆ ನೋಟಿಸ್ ಮಾಡ್ತಾನೆ, ಅಂದ್ರೆ ಅಬ್ಸರ್ವ್ ಮಾಡ್ತಾನೆ. ಅದು ನೋಡಿದಂತಹ ಇಂದ್ರನಿಗೆ ಅದು ಮೆಚ್ಚುಗೆ ಆಗುತ್ತೆ, ತುಂಬಾ ಇಷ್ಟ ಆಗುತ್ತೆ. ಆಗ ಮನುಷ್ಯನ ಒಂದು ಆದರ್ಶ ಬದುಕಿಗೆ, ಅಂದ್ರೆ ಮನುಷ್ಯನ ಒಂದು ಒಂದು ಮನುಷ್ಯನ ಮಾಡೆಲ್ ಲೈಫ್ ಅಂತ ನಾವೇನ್ ಕರಿತೀವಿ, ಅದಕ್ಕೆ ಇದು ಒಂದು ಸಾಕ್ಷಿಯಾಗುತ್ತೆ. ಹೀಗೆ ಈ ಒಂದು ಪರಹಿತಾಕಾಂಕ್ಷಿಯಾಗಿರುವಂತಹ ಒಂದು ಗಿಳಿಗೆ ಏನಾದರೂ ವರವನ್ನ ಬ್ಲೆಸ್ ಬ್ಲೆಸ್ಸಿಂಗ್ಸ್ ಅಥವಾ ಅಪ್ರಿಸಿಯೇಷನ್ ಆಗಿ ವರವನ್ನ ಕೊಡ್ತೀನಿ ಅಂತ ಹೇಳಿ ಆ ಇಂದ್ರ ಕೇಳ್ತಾನೆ. ಈ ಒಂದು ಸಂದರ್ಭದಲ್ಲಿ ಗಿಳಿ ಏನನ್ನ ಕೇಳಬಹುದು? ಇಲ್ಲಿ ನಾವು ಇನ್ನೊಂದನ್ನ ಗಮನಿಸಬಹುದು. ಇಂದ್ರ ಈಗ ಏನನ್ನ ಕೇಳಿದ್ರೂ ಕೂಡ, ಯಾವ ಸಂಪತ್ತು, ಯಾವ ಭೋಗ ವೈಭವ ಏನನ್ನ ಕೇಳಿದ್ರೂ ಕೊಡುವಂತಹ ಸ್ಥಿತಿಯಲ್ಲಿ ಇದ್ದಾನೆ. ಆ ಗಿಳಿ ಪಡೆದುಕೊಳ್ಳುವಂತಹ ಒಂದು ಸ್ಥಿತಿ ಕಂಡೀಷನ್ನಲ್ಲೂ ಗಿಳಿ ಕೂಡ ಇದೆ. ಆದ್ರೆ ಗಿಳಿ ಏನನ್ನ ಕೇಳಬಹುದು ಅಂತ ಹೇಳಿದ್ರೆ, ಆಗ ಗಿಳಿ, ದೇವರಾಜ, ವರವನ್ನು ಕೊಡುವ ಇಚ್ಛೆ ಇದ್ದರೆ ಈ ಮರಕ್ಕೆ ಮೊದಲಿನಂತೆ ಹಸಿರಿನಿಂದ ನಳನಳಿಸುವ, ಫಲಪುಷ್ಪ ಭಾರದಿಂದ ಬೀಗುವ, ನೆರಳು ಕೊಡುವ ವರವನ್ನು ದಯಪಾಲಿಸು. ಅದರ ಈಗಿನ ಅವಸ್ಥೆಯನ್ನು ನಾನು ನೋಡಲಾರೆ. ಸಿ ಇಲ್ಲಿ ದೇವರಾಜ ದೇವರುಗಳಿಗೆ ಇನ್ ರಾಜನಾದಂಥವನನ್ನ ಇಂದ್ರನನ್ನ ದೇವರಾಜ ಅಂತ ಇಲ್ಲಿ ಲೇಖಕರು ಕರೀತಾರೆ. ವರವನ್ನು ಕೊಡುವ ಇಚ್ಛೆ ಇದ್ದರೆ, ನಿನಗೆ ನಿಜವಾಗ್ಲೂ ಆ ಏನಾದ್ರೂ ಕೊಡಬೇಕು ಅಂತ ಹೇಳಿದ್ರೆ, ಆ ಮರಕ್ಕೆ ಮೊದಲು ಹೇಗಿತ್ತೋ ಅಂತಹ ಒಂದು ಹಸಿರಿನಿಂದ ನಳನಳಿಸುವಂತಹ, ಅಂದ್ರೆ ಆ ಒಂದು ಹಸಿರಿನಿಂದ ಸಮೃದ್ಧವಾಗಿರುವಂತೆ, ಹಾಗೆ ಫಲಪುಷ್ಪ ಭಾರದಿಂದ, ಫಲ ಅಂತ ಹೇಳಿದ್ರೆ ಹಣ್ಣು, ಪುಷ್ಪ ಅಂತ ಹೇಳಿದ್ರೆ ಹೂವು, ಹಣ್ಣು ಹೂಗಳಿಂದ, ಹೂಗಳ ಭಾರದಿಂದ, ಅಂದ್ರೆ ಆ ಹಣ್ಣು ಬಿಟ್ಟಾಗ ಅದು ವೆಯ್ಟ್ಗೆ ಭಾರ ಅಂತ ಕರಿತೀವಿ. ಬೀಗುವಂತಹ ಅಂದ್ರೆ ಫಲ ಪುಷ್ಪ ಎಲ್ಲವನ್ನು ಹೊತ್ತಿರ್ತಕ್ಕಂಥ ಮರ ಎಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ, ಹಾಗೆ ನೆರಳು ಕೊಡುವಂತಹ ವರವನ್ನು, ಶೇಡ್ ಅಥವಾ ಆ ನೆರಳನ್ನು ಕೊಡುವಂತಹ ಒಂದು ವರವನ್ನ, ಬ್ಲೆಸ್ಸಿಂಗ್ಸನ್ನ ನೀನು ನನಗೆ ದಯಪಾಲಿಸು, ಕೊಡು. ಅದರ ಈಗಿನ ಅವಸ್ಥೆಯನ್ನು ನಾನು ನೋಡಲಾರೆ. ಅಂದ್ರೆ ಈಗಿನ ಒಂದು ರೋಗ, ಬಡತನದ ಅವಸ್ಥೆ ಏನಿದೆ, ಇದನ್ನ, ಈ ಕಂಡೀಷನನ್ನ ನಾನು ನೋಡಕ್ಕೆ ಆಗ್ತಾ ಇಲ್ಲ. ಆದ್ರಿಂದ ದೇವರಾಜ, ನೀನು ವರವನ್ನ ಕೊಡಬೇಕು ಅಂತ ಇದ್ರೆ ನನಗೆ ಆ ಮರಕ್ಕೆ ಕೊಡು, ನನಗೇನು ಬೇಡ ಅಂತ ಹೇಳಿ ಗಿಳಿ ಇಂದ್ರನನ್ನ ಕೇಳ್ಕೊಳ್ಳುತ್ತೆ. ಮಕ್ಕಳೇ, ಇಲ್ಲಿ ಗಿಳಿಯ ಒಂದು ಗುಣವನ್ನ ನಾವು ಮೆಚ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ, ಗಿಳಿ ಕೇಳಿದಂತ ವರ ಏನಿತ್ತು ಆ ವರ ಸ್ವಾರ್ಥರಹಿತವಾಗಿತ್ತು. ಸ್ವಾರ್ಥರಹಿತ ಅಂದ್ರೆ ಅದು ತನಗೋಸ್ಕರ ಏನನ್ನು ಕೇಳಲಿಲ್ಲ, ಕೇಳಿದ್ದು ಮರಕ್ಕೋಸ್ಕರ. ಮರ ಅಂದ್ರೆ ಅಂದ್ರೆ ಬೇರೆಯವರಿಗೋಸ್ಕರ, ಪರಹಿತಾಕಾಂಕ್ಷಿ ಅಂತಾನೆ ಕರಿತೀವಿ ನಾವು. ಅಂದ್ರೆ ಬೇರೆಯವರ ಹಿತವನ್ನ ಬಯಸುವಂತಹ ಗುಣ, ಆ ಗುಣ ಗಿಳಿಗೆ ಇತ್ತು. ಇದು ನಿಜವಾಗ್ಲೂ ನರಲೋಕಕ್ಕೆ ಒಂದು ಆ ವಿ ಏನು ಪರಿವರ್ತನೆಗೆ, ಆ ವರ್ತನೆಗೆ ವಿರುದ್ಧವಾಗಿಯೇ ಇರುವಂತಹ ಒಂದು ಆ ಆಕಾಂಕ್ಷೆ, ಪರಹಿತಾಕಾಂಕ್ಷಿ ಈ ಇದನ್ನ ಗಿಳಿ ತೋರಿಸ್ತಾ ಇದೆ. ಇದು ಮನುಷ್ಯರ ಗುಣಕ್ಕೆ ವಿರುದ್ಧವಾಗಿದೆ ಅಂತ ಹೇಳಿ ಕವಿ ಈ ಒಂದು ಪಾಠದಲ್ಲಿ ಒಂದು ಸಂದೇಶವನ್ನ ವ್ಯಕ್ತಪಡಿಸ್ತಾರೆ. ಈ ಪಾಠದ ಸಾರಾಂಶ ಮಕ್ಕಳೇ, ಕೊನೆಯದಾಗಿ ಈ ಪಾಠದ ಪೂರ್ ಪೂರ್ಣ ಸಾರಾಂಶವನ್ನ ಇಲ್ಲಿ ನಾವು ನೋಡಬಹುದು. ಕಾಶಿಯಲ್ಲಿ ಬೇಟೆಗಾರನೊಬ್ಬ ಇರ್ತಾನೆ. ವಿಷದ ಬಾಣದಿಂದ ಪ್ರಾಣಿಗಳನ್ನು ಕೊಲ್ತಾ ಇರ್ತಾನೆ. ಒಂದು ದಿನ ಅವನು ಜಿಂಕೆಯನ್ನ ಕೊಲ್ಲಲು ವಿಷದ ಬಾಣವನ್ನ ಬಿಟ್ಟನು. ಜಿಂಕೆ ನೆಗೆದು ತಪ್ಪಿಸಿಕೊಂಡಿತು. ಗುರಿ ತಪ್ಪಿದ ಬಾಣ ಮರಕ್ಕೆ ಚುಚ್ಚಿತು. ವಿಷದ ಪ್ರಭಾವದಿಂದ ಮರ ಒಣಗಿ ಹೋಯಿತು. ಮರದ ಹಸಿರು, ಹೂವು, ಹಣ್ಣು ಎಲ್ಲವೂ ಮಾಯವಾಯಿತು. ಆ ಮರದ ಪೊಟರೆಯಲ್ಲಿ ಒಂದು ಗಿಳಿ ವಾಸವಾಗಿತ್ತು. ಮರದ ಒಣ ಆ ಮರ ಒಣಗಿದರೂ ಗಿಳಿ ಮಾತ್ರ ಪೊಟರೆಯನ್ನು ಬಿಟ್ಟು ಹೋಗಲಿಲ್ಲ. ಒಮ್ಮೆ ಅಲ್ಲಿಗೆ ಬಂದ ಇಂದ್ರನು ಆಶ್ಚರ್ಯದಿಂದ ಗಿಳಿಯನ್ನು ಕರೆದು, ಮರ ಒಣಗಿದರೂ ನೀನೇಕೆ ಇಲ್ಲೇ ಇರುವೆ ಎಂದು ಕೇಳಿದನು. ಅದಕ್ಕೆ ಗಿಳಿಯು, ಎಷ್ಟೋ ವರ್ಷಗಳಿಂದ ಈ ಮರವು ನನಗೆ ಆಶ್ರಯ ನೀಡಿದೆ, ಆದರೆ ಈಗ ದುರದೃಷ್ಟವಶಾತ್ ಮರ ಒಣಗಿದೆ. ಅಷ್ಟಕ್ಕೆ ನಾನು ಮರ ಬಿಟ್ಟು ದೂರವಾಗಿ ಕೃತಜ್ಞನಾಗಲಾರೆ. ಸುಖದ ಕಾಲದಲ್ಲಿ ಜೊತೆಗಿದ್ದವರು ಕಷ್ಟದ ಸಮಯದಲ್ಲಿ ಅವರ ಜೊತೆಗಿದ್ದು ಉಪಕಾರ ಸ್ಮರಿಸಬೇಕು ಎಂದಿತು. ಗಿಳಿಯ ಮಾತಿನಿಂದ ಇಂದ್ರನಿಗೆ ಸಂತೋಷವಾಯಿತು. ಅವನು ಗಿಳಿಯ ತತ್ವನಿಷ್ಠೆಗೆ ಮೆಚ್ಚಿದನು. ಮನುಷ್ಯರ ಬದುಕಿಗೆ ಮಾದರಿಯಾಗಬಲ್ಲ ಗುಣವನ್ನು ಹೊಂದಿರುವ ಗಿಳಿಗೆ ವರವನ್ನು ಕೊಡಬೇಕು ಎಂದು ಯೋಚಿಸಿದ. ಏನು ವರ ಬೇಕಾದರೂ ಕೊಡುತ್ತೇನೆ ಕೇಳು ಎಂದು ಗಿಳಿಗೆ ಹೇಳಿದಾಗ ಗಿಳಿಯು ವರವನ್ನು ಕೊಡುವುದೇ ಆದರೆ ನನಗೇನೂ ಬೇಡ, ಮರವು ಹಸಿರಿನಿಂದ ನಳನಳಿಸಿ ಹೂ ಹಣ್ಣುಗಳಿಂದ ತುಂಬಿಕೊಂಡು ನೆರಳು ಕೊಡುವಂತಾಗುವಂತೆ ವರವನ್ನು ಕೊಡು ಎಂದು ಬೇಡಿಕೊಂಡಿತು. ಇದು ಈ ಒಂದು ಪಾಠದ ಸಾರಾಂಶವಾಗಿದೆ. ಮಕ್ಕಳೇ, ನೀವು ಚೆನ್ನಾಗಿ ಅಭ್ಯಾಸ ಮಾಡುವುದರ ಮೂಲಕ.
ಪರೀಕ್ಷೆಯಲ್ಲಿ ಕೇಳುವಂತಹ ಎಲ್ಲ ಪ್ರಶ್ನೆಗಳಿಗೂ ಸುಲಭವಾಗಿ ಉತ್ತರವನ್ನು ಕೊಡಬಹುದು. ನಿಮಗೆ ಅರ್ಥವಾಗಿದ್ದರೆ ಹಾಗೂ ಸುಲಭ ಅಂತ ಅನಿಸಿದರೆ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.